ಅಜ್ಜಿ ಚೆನ್ನಾಗಿದ್ಯಾ? ಏನು ಚಂದ ಹೋಗುವ, ಏನು ಚಂದ ನಮ್ಮದು. ಈ ಕೆಲಸ ಮಾಡಬೇಕು ಅಂದ್ಬಿಟ್ಟು ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ದೆ ನೀನು. ಅಜ್ಜಿ ನನಗೆ ಯಾವ ದಾರಿನೂ ಕಾಣಲಿಲ್ಲ ಕಣಜ್ಜಿ, ನಿಜವಾಗ್ಲೂ ಇದೊಂದು ದಾರಿ ಬಿಟ್ರೆ ಇನ್ನು ಯಾವ ದಾರಿನೂ ಕಾಣಲಿಲ್ಲ ನನಗೆ. ನಾನು ಸಮಿಸ್ಬಿಡಜ್ಜಿ ನೀನು, ನಾನು ಸಮಿಸ್ಬಿಡು. ಎಲ್ಲಿ ಹರಿಸ ನನ್ನಿಂದ ದೂರ ಆಗ್ಬಿಡ್ತಾನೋ, ಅಪ್ಪ ಎಲ್ಲಿ ನನ್ನ ಬೇರೆ ಕಡೆಗೆ ಮದುವೆ ಮಾಡ್ಬಿಟ್ಟದೋ ಅನ್ನೋದೇ ನನ್ಗೆ ಗಾಬರಿ ಆಗೋಯ್ತು. ಅದಕ್ಕೆ ಬಂದ್ಬಿಟ್ಟೆ. ಪ್ರೀಸ್ತನ್ನ ಕೈ ಕೊಟ್ಟಿನ ಅಂತ ಮದುವೆ ಆಗಕ್ಕೆ ಇಷ್ಟ ಇದ್ನಿಲ್ಲ ನನಗೆ, ಅದಕ್ಕೆ ಬಂದೆ ಕಣಜ್ಜಿ. ನಾನು ಮಾಡಿದ ತಪ್ಪೇ ಅಂತ ನಂಗೆ ಚೆಂದಾಗಿ ಗೊತ್ತು, ಆದರೆ ಏನು ಮಾಡೋಣ, ಅವತ್ತಿನ ಸಿಚುವೇಶನಲ್ಲಿ ನನಗೆ ಇನ್ನೇನು ದಾರಿ ತೋರ್ನಿಲ್ಲ ಕಣಜ್ಜಿ. ನಿಂದ ಅಮ್ಮ ಅಂತೀನಿ, ನಾನು ಕ್ಷಮಿಸ್ಬಿಡಿ. ನೀನೇನೋ ಬರೋದು ಬಂದೆ ಕಣವ, ಅವ್ನು ಬೋಸ್ತೊಳಗೆ ತಾನೇ ಗೊತ್ತಾಗೋದು. ನಿಮ್ಮವ್ವ ಯಾವ್ಯಾವ ಥರದಲ್ಲಿ ಇನ್ನು ಬೊಗಳ ತಿಂದ್ಲು ನಿಮ್ಮ ಅಪ್ಪನ ಕೈಲಿ, ಯಾವ್ಯಾವ ಥರ ಅನ್ಸ್ಕೊಂಡ್ಲು ಆಡ್ಸ್ಕೊಂಡ್ಲು ಅಂತ ನಿನ್ಗೆ ಗೊತ್ತಾ? ನಿನಗೆ ಗೊತ್ತಾ ಹೇಳು? ನಿಮ್ಮ ಮೂಗ್ನೇರ್ಕ್ ನೀವು ಮಾತಾಡ್ಬಿಡ್ತಿದ್ದೀರಿ, ಎಷ್ಟು ಕಷ್ಟ ಅನ್ಬೋಸದ್ಲು ಗೊತ್ತಾ ನನ್ನ ಸೊಸೆ. ಅಜ್ಜಿ ನನ್ನ ಸಂಸ್ಬಿಡಜ್ಜಿ. ಏನು ಸಂಸಾರು ಏನು ಸಂಸಾರು? ಅಯ್ಯೋ ಕಾಣೆ ಕಣ್ರವ ಅತ್ತಾಗೆ. ಏನೋ ಕಾಣೆ ನಿಮಗೆ, ಅದು ಯಾವಾಗ ಬುದ್ಧಿ ಕಲ್ತಿರೋ ಏನೋ ಕಾಣೆಕತ್ತು ಹೋಗು. ಸರಿ ಅಮ್ಮ ಹೆಂಗಿದ್ದದು? ಎಲ್ಲಿದ್ದಳು? ಇಲ್ಲ ಕಣವ, ಹೋದ್ಲು. ಇವನು ಕೈಗೆ ನೀರು ಇಸ್ಕೊಳಂಗಿಲ್ಲ, ಊಟ ಇಕ್ಕಕ್ ಬಿಡಂಗಿಲ್ಲ, ತಾನೇ ಇಕ್ಕ ಉಣೋದು, ಇಲ್ಲ ನನ್ನ ಕೈ ಕುಸ್ಕೊ ಉಣೋದು, ಹಿಂಗೆ ಆಡಕ್ಕದ. ಆಮ್ಯಾಕ ಮಾತಾಡ್ಸೋದು ಬಿಟ್ಟುಟ, ಅದಕ್ಕೆ ಬೇಜಾರು ಮಾಡ್ಕೊ ಹೊಂಟೋಗಳೆ. ಹೋದ್ಲು ನಿಮ್ಮ ಅಜ್ಜಿ ಜೊತೆ, ಬೆಂಗಳೂರು ಅಜ್ಜಿ ಬಂದಿತ್ತು, ಕರ್ಕ ಹೋಯ್ತು. ಥೂ, ನನ್ನಂತ ಕರಮ್ಗೇಡಿ ಮಕ್ಕಳು ಊಟ ಬಿಡ್ದು ಯಾರಿಗೂ ಹೆಂಗಾಗೋಯ್ತು ನೋಡಿ ನನ್ನಿಂದವ. ಥೂ, ನಾನು ಈ ಥರ ಆಯ್ತದೆ ಅಂತ ಅನ್ಕೊಂಡಿದ್ದಿಲ್ಲ ಕಣಜ್ಜಿ ದೇವ್ರ ನಗುವೆ. ಅಪ್ಪ ಯಾಕೆ ಇಷ್ಟೊಂದು ನಿಷ್ಠುರವಾಗಿದ್ದದು? ಆಯಿತು, ಹ್ಞೂ ಸಮಿಸ್ಬೇಕು ತಾನೇ. ಓ ನೀವೇನೋ ಹೇಳ್ತಿದ್ದೀರಿ ಸಂಸ್ಬೇಕು ಅಂತ, ಸುಲಭವಾ ಸುಲಭವಾ? ನಾನು ಫೋನ್ ಮಾಡಿದ್ದೆ ಎತ್ನಿಲ್ಲ. ಏನು ಎತ್ತಾಳು ಅವಳೆ ಬೇಜಾರು ಮಾಡ್ಕೊಂಡು ಕೂತಾವಳೆ, ಹಿಂಗೆಲ್ಲ ಮಾಡ್ಬಿಟ್ಟು ಹೋದ್ಲಲ್ಲ ಅಂತ. ಏನು ಫೋನ್ಗೇನು ಮಾಡಕ್ಕೆ ಹೋಗ್ಬೇಡ, ಸುಮ್ಮನಿರತ್ತಾಗೆ. ಏನೋ ದಿನ ನಾಳೆ ಬರಂಗೆ ಆಗೋಯ್ತಲ್ಲ ಜಿ, ನಿಜವಾಗ್ಲೂ ಈ ಥರ ಆಯ್ತದೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ಕಣಜ್ಜಿ ನಾನು. ಭಾಳ ಬೇಜಾರಾಯ್ತದೆ ನನಗೆ. ಬೇಜಾರು ಮಾಡ್ಕೊಂಡ್ರೆ ಏನು ಉಪಯೋಗ? ಸುಮ್ಮನಿರು ಆಯ್ತು, ಇನ್ನೇನು ಮಾಡಿಯೇ ಸುಮ್ಕಿರತ್ತಾಗೆ. ಭಾಗ್ಯ ಮೇಲ್ಗೋಯ್ತು. ನಾನು ಸೋಭಾಗ್ಯರೂರು ನೋಡಕ್ಕೆ ಸೋಭಾಗ್ಯರೂರ್ಗೆ ಹೋಗೋದ, ಅದೇನೋ ಮಗ ಆಕಾಸು ಕೂಟ್ರಿಂದ ಬಿದ್ಬಿಟ್ಟು ಕಾಲು ನೋವು ಮಾಡ್ಕೊಬಿಟ್ಟಿದ್ದಾನಂತಲ್ಲ, ಅದಕ್ಕೆ ನೋಡ್ಕೊ ಬರಕ್ಕೆ ಹೋಗೋದ ಅನ್ಕೊಂಡು ಒಂಟು ಬಂದೆ. ಅಲ್ಲಿಗೆ ಹೋಗೋ ಬದಲು ಇಲ್ಲಿಗೆ ಬಂದೆ ತಗೆ, ನಿನ್ನ ನೋಡ್ಕೊಂಡು ಹೋಗೋದ ಹೆಂಗಿದ್ದಾಳು ಅಂದ್ಬಿಟ್ಟು. ಎಲ್ಗೋಯ್ತು ಭಾಗ್ಯಮ್ಮ? ಅಜ್ಜಿ ಹೊಲ್ತ ಕೊಟ್ಟು ಬರ್ತೀನಿ, ತಾತಂಗೆ ಊಟ ಕೊಟ್ಟು ಅಂತ ಹೋಯ್ತು. ಹ್ಞೂ ಇರಿ, ಓದ್ಲಂತಲ್ಲಿ ಮತ್ತೆ ಗಾಯತ್ರಿ. ಹ್ಞೂ ಜಗಳ ಆಡ್ಕೊಂಡು ಹೋಯ್ತು. ಹೋದ್ರು ಹೋಯ್ತಾಳ ಹಾಕು ದೂರ ಅಂಕರ್ ಬುರ್ಸಟ್ಟಿ. ಓ ಎಷ್ಟೊತ್ತಲ್ಲಿ ಬಂದ್ರಿ? ಈಗ ಬಂದೆ ಕಂಡು ಬಂದ್ರು. ಇದ್ಯಾಕೆ ಹಿಂಗೆ ಸೊರ್ಗೋಗಿದ್ದೀರಿ? ಅಯ್ಯೋ ಇನ್ನೇನು ಊಟ ಇಲ್ಲ ಏನಿಲ್ಲ, ಇನ್ನು ಹೆಂಗದಾರವ? ಸುನೀತಾ ಇಲ್ವಾ? ಇಲ್ಲ, ಬೆಂಗ್ಳೂರ್ಗೆ ಹೋಗಾಳೆ. ಅದೇ ಇವ್ ಬಂದ್ಮೇಲೆ ಜಗಳ ಆಡ್ಕೊಂಡು ಗಂಡು ಇರ್ತವೆ ಮಾತು ಬಿಟ್ಟಿದ್ದವನು, ಅದಕ್ಕೆ ಅದ್ಯಾಕೋ ಬೇಜಾರು ಮಾಡ್ಕೊಂಡು ಹೊಸಿದಿ ದುಡ್ಡು ಬರ್ತೀನಿ ಅಂತ ಹೋದ್ಲು. ಅಜ್ಜಿ ಕುತ್ಕೊಂಡಿರಿ, ಕಾಫಿ ಮಾಡ್ಕೊ ಬರ್ತೀನಿ ಅಂತ. ಮಕ್ಳು ಎತ್ಕೊಂಡ್ಮೇಲೆ ಇನ್ನೇನು ವನವಾಸ ಹತ್ನೇ ಬೇಕಲ್ವಾ? ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಿ. ಅಲ್ಲ ಇವತ್ತು ಆ ಮಕ್ಕಳ್ದ ತಪ್ಪು ಮಾಡೋದ್ಕಿಂತ ಮೊದಲು ತಪ್ಪು ಯಾರ್ದು ಅನ್ನೋದನ್ನ ನಾವು ತಿಳ್ಕೊಬೇಕು ಕಣ್ರ. ಹೇಳ್ತೀರಲ್ಲ ಸಣ್ಣದ್ರಿಂದನೂ ಅದು ಯಾಕೆ ಬೇಕಾಗಿತ್ತು ಇವ್ರಿಗೆ? ಹಾಂ, ಋಣ ಸಂಬಂಧ ಇದ್ರೆ ಆಯ್ತದೆ ಹೋಯ್ತದೆ ಅನ್ಕೊಂಡು ಸುಮ್ಮ ಬಾಯಿ ಮುಚ್ಕೊಂಡಿರ್ಬೇಕು ಹೊರ್ತು ಹರಿಸುನ್ಗೆ ಪ್ರೀತಿ ಹರಿಸುನ್ಗೆ ಪ್ರೀತಿ ಅನ್ಕೊಂಡು ಹೇಳ್ಕೊಂಡು ಹೇಳ್ಕೊ ಬಂದ್ರಿ. ಎಲ್ಲ ಹೇಳ್ಕೊಂಡು ಹೇಳ್ಕೊ ಬಂದು ಈಗ ಇದ್ದಕ್ಕಿದ್ದಂಗೆ ಬೇಡ ಅಲ್ಲಿಗೆ ಅಂದಾಗ ಅವ್ರ ಮನ್ಸು ಒಪ್ಪದ. ನಾವೇನೋ ಹಂಗೆ ಅಂದ್ಬಿಟ್ಟು ಅಂದರೆ ಅಯ್ಯೋ ಹಂಗೆ ಆಗಿರೋದು ಕಣ್ರು, ಹಂಗೆ ಆಗಿರೋದು.
ನನಗಂತೂ ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಿಲ್ಲ ಕಣ್ಣ ಬಿತ್ತಮ್ಮ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಗಂಡು ಹೊರ್ತು ಮಾತು ಕೊಟ್ಬಿಟ್ಟು ಪಾಪ ಅವಳು ಕರೆಯಳು ಊಟ ಮಾಡಿ ಬನ್ನಿ ಬನ್ನಿ ಅಂತ. ಇವನು ಕೈಗೆ ನೀರು ಇಸ್ಕೊಳ್ಳಿರಲ್ಲ ಅವತ್ತಿಂದನೂ ಒಂದು ಊಟ ಇಕ್ಕಿಸ್ಕೊಳ್ಳಿಲ್ಲ. ನನಗೆ ಬರೋದು ಊಟ ಕೊಡವ ಅನ್ನೋದು, ಊಟ ಉಣ್ಣೆ ನಾನು ಇಕ್ಕ ಉಣ್ಣೋದು, ಇಲ್ಲ ಇಕ್ಕಂಗೆ ಉಣ್ಣಂಗಿಲ್ಲ. ಹಿಂಗೆಲ್ಲ ಆಡ್ಕೊಂಡು ಆಡ್ಕೊಂಡು ನೋಡಿ ನೋಡಿ ರೋಸ್ ಹಿಡ್ದೋಗಿ ಅವ್ರು ಅವ್ನು ಕರ್ಸ್ಕೊಂಡು ಹೋದ್ಲು ಬೆಂಗಳೂರಿಗೆ. ಹೋಗ್ತೀನಿ ಕಣತೆ ಹೊಸಿದಿ ಸಿದ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹಿಂಗೆ ಇವೆಲ್ಲ ಕಾದಾಡ್ಕೊಂಡು ನಿಂತ್ಕೊತಾರೆ. ಹೋಗ್ಲಿ ಅಂದ್ಬಿಟ್ಟು ಸುಮ್ಮನೆ ಅದೇ. ಈಗ ಇಟ್ಟಿಲ್ದಾನೆ ಸೊಪ್ಪಿಲ್ದಾನೆ ಕೊರಗ್ತಾ ಕುಂತವನೆ, ಮಾಡೋದಿಲ್ದಾನೆ. ಮಗಳು ಮಗಳು ಹೋಗಿದ್ದಾಳೆ, ಹೋಗಿಲ್ಲ ಅದು ಇಲ್ಲೇ ಅದೇ ಕಾಲೇಜ್ ಐತಲ್ಲ, ಇಲ್ಲೇ ಅವಳೇ ಮಾಡಕ್ ಬರ್ತದ. ಅದಕ್ಕೆ ಒಂದೇನು ಆಗ್ತಾನ ಕಲ್ಸಿಲ್ಲ ಅದು. ಅಯ್ಯೋ ಅದಕ್ಕೆ ಯಾವ ಆಗ್ತಾನ ಗೊತ್ತರೋ ಯಾವ ಆಗ್ತಾನ ಗೊತ್ತಿಲ್ಲ, ಏನೂ ಇಲ್ಲ, ಏನು ಮಾಡಕ್ ಬರಕ್ಕಿಲ್ಲ. ಈಚೆ ಕಡ್ಡಿ ತೆಗೆದು ಆಚೆ ಕಡೆಗೆ ಮುರ್ಗಕ್ಕೆ ಬರಕ್ಕಿಲ್ಲ. ಸುಮ್ಮನೆ ಎತ್ತಾಗಿ ಏನು ಗೊತ್ತು ಅದಕ್ಕೆ ಯಾವ ಆಗ್ತಾನ ಗೊತ್ತಿಲ್ಲ, ಏನೂ ಇಲ್ಲ ಕತೆ. ಹಂಗಂದ್ರ ಅದದ ಕಲ್ತ್ಕೋಬೇಕು, ಕಲಿಸ್ಲೇಳು ಸುನೀತಾ. ಅಯ್ಯೋ ಅವನು ಸೀಮ್ಗಿಲ್ ಮಗಳು ಉಡ್ಸಿನಿ ಅಂತ ತಲೆ ಮೇಲೆ ಕುಣ್ಸ್ಕೊಂಡು ಕೂತಾನೆ ಅದನ್ನ. ಇವಳು ಮಾಡಕ್ಕಿಲ್ಲ ಪ್ರೀತಿ ಚೆನ್ನಾಗೇ ಏನು ಮಾಡಕ್ಕಿಲ್ಲ ನಾನು ಪಾಪ. ಸುಮ್ಮನೆ ಎಲ್ಲದೆಲ್ಲ ತಾಳ್ಸೋದು ಗುಡ್ಸೋದು ರಂಗಲೆ ಬಿಡೋದು ಯಾವ ಕೆಲಸವೂ ಅವಳದೆ ಎಲ್ಲನೂ ಮಾಡ್ಕೊ ಹೋಯ್ತದ ಮಾತ್ರ. ಅವ್ರ ಅತ್ತೆ ಯಾವ ಕೆಲಸ ಮಾಡ್ತಿದ್ಲು ಕಿಲಿ ನಿಲ್ದಂಗೆ ಮಾಡಾಳು ದಪ್ಪ ದಿಪ್ಪಡಿಯ. ಈ ಹೆಣ್ಣು ಮಾತ್ರವೇ ಚಂದಗನಾಗ ಮಾಡ್ತದೆ ಮಾತ್ರ. ಇವಳು ಕಲ್ಸಿದವಳು ಅವಳು ಕಲಿಸ್ತಾನೆ ಇರ್ತಿದ್ಲ. ಮಾಡಿಸ್ಬೇಡ ನನ್ನ ಮಗಳ ಕೈಲಿ ಮಾಡಿಸ್ಬೇಡ ಮಾಡಿಸ್ಬೇಡ ಕೆಲಸವ ಅನ್ಕೊಂಡು ಅನ್ಕೊಂಡು ಬರೀ ಹೆಣ್ಣಿನ ಕೈಲೇ ಕೆಲಸ ಮಾಡಿಸ್ತಿದ್ದು ಪಾಪ. ಅವ್ರಮ್ಮ ಒಬ್ಳೆ ಸಾಕೈತಾಳೆ ಅಂದ್ಬಿಟ್ಟು ಮಾಡ್ಕೊಡ್ತಿದ್ಲು, ಎಲ್ಲ ಸರಿಯಾಗಿತ್ತು. ಈಗ ಈ ಕೆಲಸ ಮಾಡ್ಬಿಟ್ಟು ಮನೇಲಿ ನೆಮ್ಮದಿಲ್ದಂಗೆ ಮಾಡ್ಬಿಟ್ಲಲ್ಲ ಹೇಳಿ. ಏನೂ ಆಗಿಲ್ಲ, ಸುಮ್ಮನಿರಿ ಈಗ ಸುಮ್ಮನೆ. ನೀವು ಏನು ಆಗ್ಬಾರ್ದಾಗದೆ ಅಂದ್ಬಿಟ್ಟು ಏನಾಗಿದ್ರು ಸುಮ್ಮನಿರಿ ಆಯಿತು. ಅಯ್ಯೋ ಬಿತ್ತಮ್ಮ ನೀವೇನೋ ಹೇಳ್ತೀರಿ, ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕಣ್ ಬಿತ್ತಮ್ಮ. ಮನೆ ಒಳಗೆ ಊಟ ಇಲ್ಲ, ಅವತ್ತಿಂದ ಸರಿಯಾಗಿ ಊಟ ಮಾಡಿಲ್ಲ ನಾನು. ಗ್ಯಾಸು ಪಾಸ್ ಸಸ್ಸಕ್ಕೆ ಬರೋಕಿಲ್ಲ, ಆಮೇಲೆ ಮಾಡಿ ತೋರಾಕಿದ್ರೆ ಅದೇ ಪಟ ಆಯ್ತಾನೆ. ಎರ್ತಿ ಮೇಲೆ ನಿಗ ಬರೋಕಿಲ್ಲ ಅಂದ್ಬಿಟ್ಟು ನಾನು ಅದಕ್ಕೆ ಬೇಡ ಬೇಡ ಮಾಡೋದು ಹಸ್ಕೊಂಡೆ ಸಾಯೋದಾಗ್ಲಿ ಅಂದ್ಬಿಟ್ಟು ನಾನು ಏನು ಮಾಡಿಲ್ಲ. ಹೋಟ್ಲು ಪಾಟ್ಲಲ್ಲಿ ತಂದ್ಕೊಡೋನು ಒಂದೊಂಚೂರ, ತಾನೇ ತಿನ್ನೋದು ಹೊತ್ತು ನನಗೆ ಒಂದೊಂದು ಚೂರು ಬೀಳ್ತೋ ಬೀಳ್ನಿಲ್ಲ ನನಗೆ ಒಂದಿಷ್ಟು ಇಷ್ಟು ಹಾಕ್ಕೊಡೋದು. ನಾನು ಅಂಗಡಿಲಿ ಬಾಳೆಹಣ್ಣು ಬೆಡ್ಡು ಬಿಸ್ಕತ್ತು ತಿನ್ಕೊಂಡು ಕಾಲ ಕಳ್ದು ಎಷ್ಟು ಇಸ್ಕೊಂಡು ಹಸ್ಕೊಂಡಿರಕ್ಕಾದ್ರು ಹೊಟ್ಟೆ ಕೇಳೋದು ಆಳ್ ಮನೆದು. ಅದಕ್ಕೆ ಸೋಬಾಗ್ಯನ ಮಗ ಕೂಟ್ರಿಂದ ಬಿದ್ದುಬಿಟ್ಟಿದ್ದಾನಂತಲ್ಲ ಉಂಕೊಂಡ್ರು ನನ್ನ ಮಗ ಬಿದ್ದುಬಿಟ್ಟಿದಂತೆ, ನಾನು ಹೋಗ್ಬೇಕು. ಬನ್ನಿ ಮತ್ತೆ ಹೋಗದ ಹೋಗೋದಿರಿ ಇವತ್ತು ಇರಿ, ಏನಾರು ಒಂಚೂರು ಮಾಡಿಸ್ತೀನಿ, ಉಂಡ್ಬಿಟ್ಟು ತಿನ್ಬಿಟ್ಟು ನಾಳೆಗೆ ಹೋಗಕ್ಕಾಯ್ತದೆ. ಯಾಕೆ ಹೋದ್ಲು ಸುನೀತಾ? ಇದಕ್ಕೆ ಉಣ್ಣಕ್ಕೆ ಇಕ್ಕಿದ್ರು ಇಕ್ಕಿಸ್ಕೊ ಉಣ್ಣಂಗಿಲ್ಲ, ಮಾತಾಡ್ಸಂಗಿಲ್ಲ, ಮಕ್ ಮಗ ಕೊಟ್ಟು ಹಿಂಗೆ ಆಡ್ತಿದ್ನಲ್ಲ ಅದಕ್ಕೆ ಬೇಜಾರು ಮಾಡ್ಕೊಂಡು ಒಯ್ತೀನಿ ಕಣತೆ, ಒಂದು ವಾರ ದುಡ್ಡು ಬರ್ತೀನಿ ಅಂತ ಅಂದ್ಲು. ನಾನು ಕಳಿಸ್ದೆ. ಇವನು ಹಿಂಗೆ ಆದ್ರೆ ಸ್ವಲ್ಪ ಬರೋಕಿಲ್ಲ, ಒಂಚೂರು ದೂರ ದೂರ ಆದಾಗ ಮನ್ಸಿಗೆ ನೆನಪು ಬರ್ತದೆ ಅನ್ಕೊಂಡು ನಾನು ನಾನೇ ಕಳಿಸ್ಕೊಟ್ಟೆ. ಹೋಗವ ಹೊಸದಿ ಸಿರೋಗು, ಅವನೇ ಬರಗಂಡು ಬರಬೇಡ ಅಂದ್ಬಿಟ್ಟು. ನಮ್ದು ತಮ್ದು ಆಗದೆ ಬೇರೆ ಅರ್ಧ ಅದಕ್ಕೆ ಹಂಗೆ ಆಡೋದಂಗೆ ಚಂದವಂಗೆ ಅಲ್ವರು. ಅಯ್ಯೋ ನಾನು ಹೇಳಿ ಹೇಳಿ ಸಾಕಾಯ್ತು, ಹಿಂಗೆ ಮಾಡಿದ್ಲಲ್ಲ ಹಿಂಗೆ ಮಾಡಿದ್ಲಲ್ಲ ಹಿಂಗೆ ಮಾಡಿದ್ಲಲ್ಲ ಅಂತ ಹೇಳಿದ್ನೇ ಹೇಳ್ತಾನೆ. ಅದಕ್ಕೆ ಕಡ್ದು ಹೋಯ್ತೀನಿ ಹೋಗೋ ನನ್ನ ಮಗನೇ ಅಂದ್ಬಿಟ್ಟು ಹೋಗುದು ಉಪ್ಪ ಹಾಕ್ಬಿಟ್ಟು ಬಂದೆ ಕಣ್ರು. ಇನ್ನೇನು ಮಾಡೋಣ ಅಂತಾನೆ ಬಂದ್ರು ಬರ್ಲಿ ಸುಮ್ಕಿರಿ ಇರಿ ಇರಿ ಇಲ್ಲೇ. ಅದೇ ಗಾಯತ್ರಿ ಹೊಂಟೋಗಿದ್ದಾಳಂತಲ್ಲ, ಯಾಕ್ರೋ ಹೋಗ್ಲಾ ಹಾಕ್ರೋ ಹೋಗ್ಲಾ ಹಾಕಿ, ನನ್ನ ಮನೆ ಒಳಗೆ ನನ್ನೇ ಕುತ್ಕೋಬೇಡಿ ಅಂತಾಳೆ, ನಿಂತ್ಕೋಬೇಡಿ ಅಂತಾಳೆ. ನನಗೆ ನಾನುವೇ ನೋಡಗಟ್ಟು ನೋಡಿ ನೋಡಿ ಸಾಕಾಯ್ತು ಕಣ್ರು. ಏನಾರ ಈಗ ನೀವು ಮೂರು ದಿವಸ ಊಟ ಉಂಡ ಹೊತ್ತಿಗೆ ಹಾಂ ಈಗ ಹೋಗೋದು ಎಲ್ಲರೂ ಕಡ್ದಿ ಅನಿಸ್ತದೆ. ಆ ಮನೆ ಹೊಟ್ಟೆ ಕೇಳದ ಹೇಳಿ ನೀವೇ. ಯಾವ ಚಳಿಲಿ ಕೊರೆ ಚಳಿದು ತಂಗ್ಳನ ತಂಗ್ಳು ಸಾರು ಅದನ್ನ ಒಂಚೂರು ಬೆಚ್ಚಗೆ ಮಾಡಿ ಬಿಸಿ ಮಾಡಾರಿ ಕೊಡಕ್ಕಿಲ್ಲ. ತಂಗ್ಳ ತಂಗ್ಳ ತಿನ್ಸಿ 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 ನಾಲ್ಗೆ ಸಪ್ ಕೆಡ್ಸ್ಬಿಟ್ಟಿದ್ಲು. ಒಂದು ಬಾಳ ಹೆಸ್ರು ಮಾಡಲಿ ಅಚ್ಚುಕಟ್ಟಾಗಿ ನಾಲ್ಕು ಚೂರು ಹಾಕಿ ಇಕ್ಕದಾನಕ್ಕಿಲ್ಲ. ಅವ್ನು ತರನ್ ತತ್ತಾನೆ, ತರನು ನಾಲ್ಕು ನಾಲ್ಕು ಕೆ ಜಿನೇ ಮಡಿಕೊಂಡು ಮೂರು ದಿವಸ ಗಂಟು ತಿನ್ನೋದೇ. ಒಬ್ಬೊಬ್ರು ಆಗ್ಲಲ್ಲಿ ಇಷ್ಟಿಷ್ಟು ಅರ್ಧ ಕೆ ಜಿ ಬಾಡಕಂತ ತಿಂತಿದ್ರು. ನನಗೆ ಎರಡು ಚೂರು ಎರಡು ಚೂರು ಆ ಒಂದು ಹೊತ್ತಿಗೆ ಹಾಕ್ಬಿಟ್ರೆ ಇನ್ನೂ ಹಸು ಇಲ್ಲ. ಉಪ್ಪು ನೀರು ಏನಾರು ಕಾಯಿಸ್ಬಿಡೋದು, ಏನಾರು ಒಂಚೂರು ಉಪ್ಪು ನೀರಾಗ ಮಾಡಿ ಅದನ್ನೇ ನೀರುದಿ ನೀರುದಿ ಹುಳಿಕಾಳು ಬೇಯಿಸ್ಕೊಬಿಡೋದು ಒಂದ್ಸತಿ, ಸಾರ ಒಂದು ದಿವಸ ಬಿಟ್ಬಿಡೋದು. ತಿರ್ಗಾ ಅದ್ರೊಳಗೆ ನೀರುದ್ ನೀರುದಿ ಬೇಯಿಸಿ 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 ಬಿಡೋದು. ನನಗೆ ನನಗೂ ಸಪ್ ಕೆಟ್ಟೋಗಿತ್ತು ಬಾಯಿ ಗೊತ್ತಾ. ಎಷ್ಟು ದಿವಸ ಅಂತ ಸಹಿಸೋಣ ಅಂತಾನೆ ಅದಕ್ಕೆ ಬಂದೆ. ಬಂದು ನಾನು ಏನೂ ಇಲ್ಲ, ಇಲ್ಲಿ ಕೂತೀನಿ, ನಾನು ಕುಂತಿರೋ ಜಾಗದಲ್ಲಿ ಕುಂತೀನಿ ಕಣ್ರ. ಹೋಗಿ ಎದ್ದೆ ಆಚೆಗೆ ಅಂತವಳೆ. ಓಹೋ ಪರ್ವ ಇಲ್ವಲ್ಲ, ಅವಳು ಸುಮಾರಾಗಿ ಬಂದವಳೆ. ಹ್ಞೂ ಎದ್ದೋಗ ಆಚೆಗೆ ಅಂತವಳೆ. ಎಷ್ಟು ಕೋಪ ತಕ್ಕಿಲ್ಲ ಹೇಳಿ ನೀವೇ. ಗೊತ್ತಾಕಿಲ್ವ ಮತ್ತೆ ಪಾಪ ಏನು ಕೊಟ್ಟಿದ್ಲ ಸಾಕಾಗ್ಬೇಕಾಗ ಮನೆಯ, ಅದ್ಯಾವ ಬುದ್ಧಿ ಕಲ್ತಿದ್ದಾಳ ಅವಳು. ಎದ್ದೋಗು ಅಂದ್ಲು. ನಾನು ಎದ್ದಳಕ್ಕಿಲ್ಲ ಅಂದೆ. ನನ್ನ ಮನೆ ನಾನು ಕಟ್ಟಿರೋ ಮನೆ ನಾನೇ ಕೇಳನೆ, ನಾನು ಎದ್ದಳಕ್ಕಿಲ್ಲ, ನಾನು ನಾನು ಹೋಗಕ್ಕೂ ಇಲ್ಲ, ನಾನು ಎಲ್ಗುವೆ, ನಾನು ಯಾಕೆ ಎದ್ದಳನೆ, ನಾನೇ ಯಾಕೆ ಆಚ್ಕೋಗನೆ ಅಂದೆ. ಗಂಡ ಬಂದಷ್ಟೊತ್ತಿಗೆ ಗಂಡನ ಗಂಟು ಹಾಕ್ಬಿಟ್ಲು. ಅವನಂತಾನೆ ಬಾ ಎದ್ದು ಹೋಗುವ ಆಚೆಗೆ ಹೋಗವಳಿ, ಗಾಳಿ ಬಿಸ ಕುತ್ಕೋಗವ ಆಚ್ಕೋಗವ. ಒಳಿ ಕೋಟ್ ಬಂದ ಕೇಳಿಸ್ಕೊಂಡೆ, ಅವಳು ಹೇಳ್ಕೊಟ್ಲು, ನಿಮ್ಮ ಅವ್ವ ಒಳಗೆ ಕೂತವಳೆಲ್ಲ ಕಳ್ಸೋಳನ್ನ ಆಚೆಗೆ ಅಂದ. ನಾನು ಕೋಪತ್ಬಿಡ್ತು, ನಾನಕ್ಲೆ ಹೋಗನೆ ಗುಲಾಮ, ಓಲ ಎದ್ದಿ ಹೋಗೋದಿದ್ರೆ ನೀನು ಕಳಿಸ್ಲಾ ಅವಳನ್ನ, ನೀನು ಇರ್ತೀಯ, ನಾನು ಹೋಯ್ಕಿಲಕ್ಕ, ನಾನು ಇಲ್ಲೇ ಕುತ್ಕೊಳ್ಳೋದು ಅಂತ ಕಂಬಿಕ್ತಿಯಮ್ಮ. ಹ್ಞೂ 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 ಹಂಗಂತ ಯಾವಾಗ ಅಂದೆ ಅವಳಿಗೆ ಹುರ್ಕಿತ್ಕೊಬಿಡ್ತು. ಏ ಮಾಡಿದ್ರು ನಾನು ನೀನು ಈಚೆಲ್ಲಿ ಇಲ್ಲಿ ಕುತ್ಕೊಂಡ್ರೆ ಒಳಗಿದ್ರೆ ನಾನಂತೂ ಹೋಯ್ತೀನಿ ಮನೆ ಬಿಟ್ಟು, ನೀನೇ ಇರು ಇಲ್ಲ ಆಚೆಗೆ ಎದ್ದೋಗು ಅನ್ನ ಕಿಡ್ಕೊಂಡ್ಲು. ನಾನಕ್ಕೆ ತಗೋನೆ ಅದಕ್ಕೆ ಇದ್ರೆ ಇರು, ಇಲ್ದ್ರ ಹೋಣೆ ನೀನೇ ಕಡ್ದು, ನನಗೇನು ತೀಟ್ ಬಂದಿಲ್ಲ, ನಾನುವೇ ಸಾಕಾಗ್ಬೇಕಾಗಿ ಸಂಪಾದನೆ ಮಾಡಿರೋದು ಕತೆ ಮುಚ್ಕೊಂಡು ಎದ್ದೋಡೆ ಆಚೆಗೆ ಅಂದೆ ನಾನು. ನಿಮ್ಮ ಕುಟ್ ಮುಚ್ಕೊಂಡೇನು ಚಂದಾಗಿ ಇಳಿಸ್ದೆ ಬರುವದಿಯ ಸರಿ ಕಣ್ ಸುಮ್ಕಿರಿ, ಸರಿಯಾಗಿ ಮಾಡಿದಿರಿ ಕತೆ. ದುರಂಕಾರಿ ಅವ್ವ ಅವ್ವ ಅನ್ಕೊ ಬತ್ತಿದವಳು ಬ ಇದ್ದಕ್ಕಿದ್ದಂಗೆ ಸುಮ್ಮನಾಗೋದ್ಲು. ಆ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಅಚ್ಚುಕಟ್ಟಾಗಿ ಮಾಡಿದ್ರೆ ಮದುವೆ ಇವತ್ತು ಎಷ್ಟು ಲಕ್ಷಣವಾಗಿರ್ತಿತ್ತು. ಕೇಳಕ್ಕೆ ಬಂದಿದ್ರೆ ಮಾಡೋಣ ನಾನು, ಕೇಳಲಿಕ್ಕನವ ಮಾಡ್ತೀನಿ ನಾನು ಅಂತ ಅಂದಿದ್ದ. ಕೇಳಕ್ಕೆ ಬರ್ದೋದು ತಾನೆ ಇಷ್ಟೆಲ್ಲ ಆಗಿದ್ದು. ಹುಟ್ಟು ದುರಂಕಾರದ ಮುಂಡೆ. ಈಗ ಎಲ್ಲಿದ್ದಾಳಂತೆ? ನಾನು ಸಾವಂತಿ ತಂದು ಕೊಟ್ಲಂತೆ ಬಿಗ್ಲಾಸ ಅವಳು ಮಾದೇವಿ. ಅವಳೊಳೆ ಚೆನ್ನಾಗಿ ನಾಟಕ ಆಡ್ತಾಳೆ. ಇತ್ತಾಗ ಮಗನು ಗೆಟ್ಟದು, ಅತ್ತಕ್ಕಿ ತೊಟ್ಲು ತೂಗೋದು, ಅದು ಯಾವ ನಾಟಕ ಕಲ್ತಿದ್ದಳ್ರು ಅಂತವ್ರಿಗೆಲ್ಲ ಕಾಲ ಇವತ್ತು. ಬನ್ನಿ ಸರಿ ಅದವಳು ಕಣ್ ಹಾಕಿ, ಹಂಗಾದ್ರೆ ಮನೆ ಉದ್ದಾರ ಆಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.